Divine star Rishab Shetty ಮಂಗಳೂರಿನ ಬಾರೆಬೈಲಿನಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ದೇವಸ್ಥಾನದಲ್ಲಿ ನಡೆತಕ್ಕಂಥ ನೇಮೋತ್ಸವದಲ್ಲಿ ಕುಟುಂಬ ಸಹಿತವಾಗಿಯೂ ಕೂಡ ಪಾಲ್ಗೊಂಡಿದ್ದಾರೆ. ಈ ವಿಚಾರದ ಕುರಿತಂತೆ ಮಾತನಾಡೋದಕ್ಕೆ ಇದೀಗ ನಮ್ಮ ಜೊತೆ ಈ ದೇವಸ್ಥಾನದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ರವಿ ಪ್ರಸನ್ನ ಅವರಿದ್ದಾರೆ, ಅವರು ಮಾತಾಡ್ತೇನೆ. ಸರ್, Rishab Shetty ಅವರು ಈ ದೇವಸ್ಥಾನಕ್ಕೆ ನಿನ್ನೆ ಬಂದಿದ್ದರು, ಕುಟುಂಬ ಸಹಿತವಾಗಿ ಬಂದಿದ್ದರು, ಏನೇನಾಯಿತು ಅಂತೇಳಿ.
ಶ್ರೀ Rishab Shetty ನಮ್ಮ ಆಹ್ವಾನದ ಮೇರೆಗೆ ಬಂದಿದ್ದಾರೆ. ಕಟೀಲು ದುರ್ಗಾಪರಮೇಶ್ವರಿ ಕ್ಷೇತ್ರದಲ್ಲಿ ಸಿಕ್ಕಿದಂಥ ಅವರಿಗೆ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ. ಬ್ಯುಸಿ ಶೆಡ್ಯೂಲ್ ಇದೆ, ಗ್ಯಾರಂಟಿ ಇಲ್ಲ. ಆದರೂ ಒಂದು ಪಂಜುರ್ಲಿ ಎಂಬ ಪದವನ್ನು ನೋಡಿ ಅವರಿಗೆ ಒಂದು ಭಾರಿ ಆತ್ಮೀಯತೆ, ಅದನ್ನು ಒಂದು ಟಿಕ್ ಮಾಡಿ ಲೊಕೇಶನ್ ಬೇಕು ಅಂತ ಇವರಲ್ಲಿ ಕೇಳಿಕೊಂಡರು. ಆ ರೀತಿಯಲ್ಲಿ ಲೊಕೇಶನನ್ನು ನಾವು ಕಳಿಸಿದ್ದೇವೆ. ನಿನ್ನೆ ಸಹ ರಾತ್ರಿ ಆಗಿದೆ ವಿಷಯ, ಅವರು ಬರ್ತಾರೆ ಅಂತ ಗೊತ್ತಾಯಿತು. ನಾವು ಪೂರ್ವ ತಯಾರಿ ಕೂಡ ಏನು ಇರಲಿಲ್ಲ. ಈಗ ಒಬ್ಬರು ಚಲನಚಿತ್ರ ನಟ ಬರ್ತಾರಂತಾದರೆ ಎಲ್ಲರೂ ಒಂದು ಒಂದು ಮೆರವಣಿಗೆಯಲ್ಲಿ ಕರ್ಕೊಂಡು ಬರುವಂಥದ್ದು, ಅಂಥದ್ದಕ್ಕೆ ನಮಗೆ ಅವಕಾಶ ಸಿಗಲಿಲ್ಲ. ಅವರು ಅದನ್ನು ಒಂದು ಕೇಳಲೂ ಇಲ್ಲ. ಅವರು ಒಳಗೆ ಬಂದಾಯಿತು. ಒಳಗೆ ಬಂದು ಕೂಡಲೇ ಒಂದು ಕುರ್ಚಿಯ ವ್ಯವಸ್ಥೆ ಮಾಡಿ ಕೂತ್ಕೊಂಡೆವು. ಪ್ರಸಾದಕ್ಕೆ ಕೇಳುವಾಗ ಅವರು ನಮಗೆಲ್ಲರಿಗೆ ಸಮಿತಿಯವರಿಗೆ ನೀವು ಗಡಿಬಿಡಿ ಮಾಡಬೇಡಿ, ಆರಾಮದಲ್ಲಿ ಇರಿ, ಒಂದು ಏನು ಅದಕ್ಕೆ ಗಡಿಬಿಡಿ ಮಾಡಬೇಡಿ ಅಂತ ಹೇಳಿದರು. ನಮಗೆ ಅಂದರೆ ಅಷ್ಟು ದೊಡ್ಡ ಚಲನಚಿತ್ರ, ಇಡೀ ವಿಶ್ವದಲ್ಲಿ ಅವರ ಹೆಸರು ಒಳ್ಳೆಯದರಲ್ಲುಂಟು ಮತ್ತು ಅತಿ ಅದ್ಭುತವಾದಂಥ ಒಂದು Kantara, ನಮಗೊಂದು ವೈಯಕ್ತಿಕವಾಗಿ ಅದರ ಮೇಲೆ ಒಂದು ಅಭಿಪ್ರಾಯ ಒಳ್ಳೆಯದುಂಟು. ಹಾಗೆ ಅವರು ಬಂದಿದ್ದಾರೆ ಅಂತ ಸಂತೋಷದಲ್ಲಿ ಪ್ರಸಾದವನ್ನು ಕೊಡಲಿಕ್ಕೆ ದೇವದ ದೈವಸ್ಥಾನದ ಎದುರು ಕರೆದೆವು. ಕರೆದಾಗ ಏನಾದರೂ ಹೇಳಲಿಕ್ಕುಂಟ ಅಂತ ಕೇಳುವಂಥದ್ದು ವಾಡಿಕೆ. ನಾವು ಕೇಳಿದೆವು, ಏನಾದರೂ ಮನಸ್ಸಿನಲ್ಲಿ ಹೇಳಲಿಕ್ಕುಂಟು, ಏನಿಲ್ಲ, ಒಳ್ಳೆಯದಾಗಬೇಕು ಅಂತ ಹೇಳಿದರು. ಆಮೇಲೆ ಅವರ ಧರ್ಮಪತ್ನಿ, ಅವರು ಎರಡು ಮಕ್ಕಳು ಮತ್ತು ಅವರ ಚಲನಚಿತ್ರದ ಒಂದು ಐದು ಮಂದಿ ತಂಡ ಎಲ್ಲರೂ ಒಟ್ಟಿಗೆ ಪ್ರಸಾದವನ್ನು ಸ್ವೀಕಾರ ಮಾಡಿ ಇಲ್ಲಿ ಬಂದು ಕುಳಿತುಕೊಂಡರು. ತದನಂತರ ಮೆಲ್ಲ ಕೇಳಿದೆವು ನಾವು, ಅಂದರೆ ಇನ್ನು ಹೊರಡಲಿಕ್ಕೆ ಅವರಿಗೆ ಹೊತ್ತಾಗ್ತದೆ. ಇಲ್ಲ, ರಣವಿತ್ತಂತ ಮಗ, ಅವನ ಹುಟ್ಟಿದಬ್ಬ. ಆ ಹುಟ್ಟಿದಬ್ಬ ಸಂದರ್ಭದಲ್ಲಿ ಈಗ ನಮಗೆ ಒಂದು ಮನಸ್ಸಿರ್ತದೆ, ಹುಟ್ಟಿದಬ್ಬ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಹನ್ನೆರಡರಿಂದ ಒಂದು ಗಂಟೆಯ ಆಗುವಾಗ ಮಗು ಒಂದು ದೈವಸ್ಥಾನದಲ್ಲಿ ಇರಬೇಕು ಎಂಬುವಂಥ ಭಾವನೆ. ಅದೇ ರೀತಿ ಆ ಮಗು ಕೂಡ ಹಾಗೆ ಒಂದು ಧ್ವಜ ಪತಾಕೆಯನ್ನು ಹಿಡ್ಕೊಂಡು ಎಲ್ಲರೊಟ್ಟಿಗೆ ಓಡಾಡ್ತಾ ಇತ್ತು. ಅದನ್ನು ವಿಡಿಯೋ ಬರ್ತಾ ಉಂಟು. ಸಂತೋಷದಲ್ಲಿದ್ದರು. ನಾವು ಊಟವನ್ನು ಕೇಳಿದೆವು, ಊಟ ಮಾಡುವುದಿಲ್ಲ ಅಂತ ಹೇಳಿದರು. ಮತ್ತೊಂದು ವಿಶೇಷವಾದಂಥ ಮಂಗಳೂರಿನ ರಸಾಯನವನ್ನು ಮಾಡಿತ್ತು, ಅದನ್ನು ಮತ್ತು ಅವರ ತಂಡದವರು ಸ್ವಲ್ಪ ಊಟ ಮಾಡಿದರು. ಮತ್ತೆ ಪುನಃ ಕುಳಿತುಕೊಂಡಿದ್ದರು. ಅರ್ಜೆಂಟಾಗಿ ಪ್ರಸಾದ ಕೊಡಿ ಏನೂ ಹೇಳಲಿಲ್ಲ. ಬ್ರಹ್ಮವರ್ಗಕ್ಕೆ ಪ್ರಸಾದ ಆದ ಮೇಲೆ ಸಮಿತಿಯ ನಮ್ಮ ತಂಡ ಇದೆ, ಅದಕ್ಕೆ ಪ್ರಸಾದ ಆದ ಮೇಲೆ ಅವರಿಗೆ ಪ್ರಸಾದ. ಪ್ರಸಾದ ಸಂದರ್ಭದಲ್ಲಿ ದೈವ ಕೇಳಿತು, ನಾನು ಪಕ್ಕದಲ್ಲಿ ನಿಂತಿದ್ದೆ, ಏನಾದರೂ ಹೇಳಲಿಕ್ಕುಂಟ ಅಂತ. ಇಲ್ಲ ಅಂತ ಹೇಳಿತು. ಮತ್ತೆ ಪುನಃ ಕೇಳಿತು, ಏನಾದರೂ ಹೇಳಲಿಕ್ಕುಂಟ, ಇಲ್ಲ ಅಂತ. ಆಗ ದೈವ ಮತ್ತೆ ದೈವವೇ ನುಡಿದದ್ದು, ಅದಕ್ಕೆ ಅವರು ಉತ್ತರವನ್ನು ಕೊಟ್ಟರು, ಒಳ್ಳೆಯದು ಮಾಡ್ತೇನೆ ಎಂಬಂಥ ವಿಚಾರ. ಒಳ್ಳೆಯ ರೀತಿಯಲ್ಲಿ ಗಂಡ ಹೆಂಡತಿ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ಮತ್ತು ಪುನಃ ಕೂತ್ಕೊಂಡಿದ್ದರು ಅವರು. ಮತ್ತು ಅವರಿಗೆ ಇವತ್ತೇನ ಬೆಳಗ್ಗೆ ನಾಲ್ಕು ಗಂಟೆಗೆ ಶೂಟಿಂಗ್ ಪ್ರಾರಂಭ ಆಗ್ತದೆ, ಹೊರಡ್ತೇವೆ ಅಂತ ಹೇಳಿದರು. ಆ ರೀತಿಯಲ್ಲಿ ನಾವು ಅವರನ್ನು ಬೀಳ್ಕೊಟ್ಟಿದ್ದೇವೆ.